ಹುಲಿವಾನ ಗ್ರಾಮದ ಸರ್ವೆ ನಂಬರ್ 44ರ ಜಮೀನನ್ನು ದುರಸ್ತಿ ಮಾಡಿಸಿಕೊಡುವಂತೆ ಒತ್ತಾಯಿಸಿ ಮಂಡ್ಯ ತಾಲೂಕು ಕೆರೆಗೋಡು ಹೋಬಳಿ ಹುಲಿವಾನ ಗ್ರಾಮಸ್ಥರು ತಹಸೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಿದರು.
ತಹಶೀಲ್ದಾರ್ಗೆ, ತಹಶೀಲ್ದಾರ್ಗೆ, ತಹಶೀಲ್ದಾರ್ಗೆ ಇರುವ ತಹಶೀಲ್ದಾರ್ಗೆ, ವಕೀಲೆಬ್ಬಿಸುವ ತಹಶೀಲ್ದಾರ್ಗೆ ಆಗಲಿ. ಸರ್ವೆ ನಂಬರ್ 44 ಹುಲಿವಾನ ಆಗಲಿ ಆಗಲಿ. ಸರ್ವೆ ನಂಬರ್ 44 ಹುಲಿವಾನ ಗ್ರಾಮದ್ದು ಆಗಲಿ ಆಗಲಿ. ತಹಶೀಲ್ದಾರ್ ಅವರಿಗೆ ಇಂದ ಹುಲಿವಾನ ಗ್ರಾಮಸ್ಥರಿಂದ ಮನವಿ. ಕೆರಗೋಡು ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ. ಮಾನ್ಯರು ಹುಲಿವಾನ ಗ್ರಾಮ ಸರ್ವೆ ನಂಬರ್ ನಮ್ಮ ಇಲಾಖೆಗೂ, ಜಿಲ್ಲಾಧಿಕಾರಿಗಳಿಗೂ, ಕಂದಾಯ ಇಲಾಖೆಗೂ, ಮಾನ್ಯ ಸಚಿವ.
ಈ ವೇಳೆ ಮಾತನಾಡಿದ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಸಂಪಳಿ ಶಿವಶಂಕರ್, ಹುಲಿವಾನ ಗ್ರಾಮದ ಸರ್ವೆ ನಂಬರ್ 44ರಲ್ಲಿ ಸುಮಾರು 70ರಿಂದ 80 ಎಕರೆ ಜಮೀನು ಇದೆ. ಆದರೆ ಅದರಲ್ಲಿ ಕೆಲವರಿಗೆ ಮಾತ್ರ ದುರಸ್ತಿಯಾಗಿದ್ದು, ಇನ್ನು ಕೆಲವರಿಗೆ ಸಾಗುವಳಿ ಪತ್ರ ನೀಡಿದರೂ ದುರಸ್ತಿಯಾಗಿಲ್ಲ. ಈ ಸರ್ವೆ ನಂಬರ್ 44ರಲ್ಲಿ ಪ್ರತಿಯೊಬ್ಬರಿಗೂ RTC ಅವರ ಹೆಸರಿನಲ್ಲಿ ಖಾತೆಯೂ ನಮೂದಾಗಿದ್ದು, ಸುಮಾರು ವರ್ಷಗಳಿಂದಲೂ ಸಹ ಸ್ವಾಧೀನದಲ್ಲಿರುತ್ತೇವೆ. ಆದ್ದರಿಂದ ನಮ್ಮ ಸ್ವಾಧೀನದಲ್ಲಿರುವ ಜಮೀನುಗಳನ್ನು ದುರಸ್ತಿ ಮಾಡಿ ಬಡ ಕುಟುಂಬಗಳ ಜೀವನೋಪಾಯಕ್ಕಾಗಿ ಅನುಕೂಲ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದರು.
ಹುಲಿವಾನ ಗ್ರಾಮದ ಸರ್ವೆ ನಂಬರ್ 44ರಲ್ಲಿ ಗೋಮಾಳ ಜಮೀನದು. ಇಲ್ಲಿರ್ತಕ್ಕಂಥ ರೈತರು ಇನ್ನೂ ಅನೇಕ ರೈತರಿದ್ದಾರೆ, ಒಂದು 40-50 ಜನ ರೈತರಿದ್ದಾರೆ. ಅವರಿಗೆ ದುರಸ್ತಿ ಆಗಿಲ್ಲ ಇನ್ನು. ಈ ಜಮೀನಿಗೆ ಸಂಬಂಧಪಟ್ಟಾಗೆ ಸಾಗುವಳಿ ಇಶ್ಯೂ ಮಾಡಿದ್ದಾರೆ, RTC ಇದೆ, ಕಂದಾಯ ತಗೊಳ್ತಾ ಇದ್ದಾರೆ, ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದಾರೆ. ಇದೆಲ್ಲನೂ ಹೊರತುಪಡಿಸಿ ಅವರು ಇಲ್ಲಿವರೆಗೂ 1989-90ರಲ್ಲಿ ಮತ್ತು 65-66ರಲ್ಲಿ ಶಾಂಕ್ಷನ್ ಆಗಿರುವಂಥ ಈ ಜಮೀನಿಗೆ ಸಂಬಂಧಪಟ್ಟಾಗೆ ಎಲ್ಲ ದಾಖಲಾತಿಗಳು ಇದೆ. ದಾಖಲಾತಿಗಳು ಇದ್ದರೂ ಕೂಡ ಈಗ ಮೊನ್ನೆ ಮೊನ್ನೆ ಬಂದು ಏಕಾಏಕಿ ಸರ್ವೆ ಡಿಪಾರ್ಟ್ಮೆಂಟ್ ಅವ್ರು ಬಂದು, ನಾವು ಅವ್ರ ಹೆಸರನ್ನೂ ಕೂಡ ಹೇಳ್ತೀನಿ, ನಾನು ಅಲ್ಲಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆದ ತೇಜರಾಜ್ ಅವರು ಬಂದಿದ್ದರು, ಸರ್ವೇರು ಹೇಮಂತ್ ಇವರು ಗಿರೀಶ್ ಅವರು ಬಂದಿದ್ದರು. ನಾವು ಹೋಗಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ಏನು ನೀವು ಅಟ್ಲೀಸ್ಟ್ ಒಂದು ನೋಟಿಸ್ ಕೊಟ್ಟು ಅಲ್ಲಿರ್ತಕ್ಕಂಥ ರೈತರಿಗೆ, ಅಕ್ಕಪಕ್ಕದ ರೈತರಿಗೆ, ಆ ಜಮೀನಲ್ಲಿ ವ್ಯವಸಾಯ ಮಾಡ್ಕೊಂಡಿರುವಂಥ ರೈತರಿಗೆ ಒಂದು ನೋಟಿಸ್ ಕೊಟ್ಟು ನೀವು ಮಾಡಬೇಕು, ಆಮೇಲೆ ಬನ್ನಿ ಅಂತ ಸಂದರ್ಭದಲ್ಲಿ ಇಲ್ಲ ಇಲ್ಲ ನಾವು ಅದು ಗೌರ್ಮೆಂಟ್ ಲ್ಯಾಂಡ್ಗೆ ನಾವೇನು ನೋಟಿಸ್ ಕೊಡೋದಿಲ್ಲ ಅನ್ನುವಂಥ ವಿಚಾರ ನನಗೆ ಹೇಳಿದ್ರು. ತದನಂತರ ನಾನು ಇಲ್ಲ, ನಾನು ಒಳಗೆ ಕೂಡೋದಿಲ್ಲ ಅಂತ ಅಂದಾಗ ಏಕಾಏಕಿ 2 ಸಾರಿ 3 ಸಾರಿ 4 ಸಾರಿ ಬಂದಿದ್ದು ನಾವು. ಆ ಸಂದರ್ಭದಲ್ಲಿ ನಾವು ಪೊಲೀಸ್ನವರ ಜೊತೆಲೇ ಕರ್ಕೊಂಡು ನಾವು ಇದನ್ನು ಸರ್ವೆ ಮಾಡಿಸ್ತಾ ಇದ್ದೀವಿ ಅಂದರು. ಏನಕ್ಕೆ ಮಾಡಿಸ್ತಾರೆ? ಆಲೇ 30, 40, 50 ವರ್ಷದಿಂದ ಇಲ್ಲಿ ಜಮೀನು ಮಾಡಿಕೊಂಡು ವ್ಯವಸಾಯ ಮಾಡ್ಕೊಂಡಿರ್ತಕ್ಕಂಥ ಈ ಜನಗಳನ್ನ ಒಕ್ಲೆಬ್ಬಿಸ್ ಸಲುವಾಗಿ ಈ ಪೊಲೀಸ್ನವರು ಕರ್ಕೊಂಡು ಬಂದು ಧಮಕಿ ಹಾಕುವಂಥ ಒಂದು ರೀತಿಯಲ್ಲಿ ಮಾಡಿಕೊಂಡು ನಾವು ಪೊಲೀಸ್ನವ ಇನ್ಸ್ಪೆಕ್ಟರ್ಗೆ, ಕೆರಗೋಡು ಇನ್ಸ್ಪೆಕ್ಟರ್ ಕೂಡ ಮಾತಾಡಿದೆ. ಅಲ್ಲ ಸ್ವಾಮಿ, ನೀವು ನಿಮ್ಗೇನಾದರೂ ನೋಟಿಸ್ ಕೊಟ್ಟಿದ್ದಾರಾ? ನಮ್ಗೇನಾದರೂ ಕೋರ್ಟಿಂದ ಆರ್ಡರ್ ಇದೆಯಾ? ನೀವು ಹೆಂಗೆ ಸರ್ವೆ ಮಾಡ್ಲಿಕ್ಕೆ ಬಂದಿದ್ದೀರಿ ಅನ್ನುವಂಥ ವಿಚಾರ ನಾನು ವಿಡಿಯೋ ಮಾಡಿದೆ, ಅದೆಲ್ಲ ಡಿಲೀಟ್ ಆಗಿದೆ. ಅದು ದಯಮಾಡಿ ಅವ್ರಿಗೆ ಹೇಳಿದೆ, ನೋಡಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಪೂರಾ ಸರ್ವೆ ನಂಬರ್ 44ರಲ್ಲಿ ಇರ್ತಕ್ಕಂಥ ಒಟ್ಟು 80-90 ಎಕರೆ ಪೂರಾ ಅಳತೆ ಮಾಡಿ ತದನಂತರ ನೀವು ನಿಮ್ಮದೇನಾದರೂ ಬೋಗಸ್ ಇದ್ರೆ ಕಿತ್ತಾಕ್ಲಿ. ಇಲ್ಲ, ಈಗ ಒಂದು ಸರ್ಕಾರದಿಂದ ಕೊಟ್ಟಂಥ, ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಕೊಟ್ಟಂಥ RTC bogus ಅಂತ ಅಂದರೆ ಇವರೇ ಬೋಗಸ್ ಅಲ್ವಾ? ನಮ್ಮನ್ನೇನಾದರೂ ಕೇಳ್ತಾರೆ, ನೀವು RTC ತಕ ಬನ್ನಿ, ಸಾಗುವಳಿ ಚೀಟ್ ತಕ ಬನ್ನಿ, ಕಂದಾಯ ರಸೀದಿ ತಕ ಬನ್ನಿ, OM ತಗೊಂಡು ಬನ್ನಿ ಅಂತ ಹೇಳ್ತಾರಲ್ಲ. ನಾವೇನಾದ್ರೂ ಮೆಡಿಕಲ್ ಸರ್ಟಿಫಿಕೇಟ್ ಏನಾರ ಕೇಳ್ತಾ ಇದ್ದಾರಾ ಇವರು? ಇಲ್ಲಿರ್ತಕ್ಕಂಥ ರೆಕಾರ್ಡ್ಸ್ನೇ ಇವ್ರು ನಮ್ಮನ್ನು ಕೇಳಬೇಕಾದ್ರೆ ರೈತರನ್ನ ಇವ್ರ ಹತ್ರ ಇಲ್ವಾ ಅದು ರೆಕಾರ್ಡ್ಸ್ ಹುಡುಕ್ಲಿ ಇವರು. ಸೃಷ್ಟಿ ಮಾಡುವಂಥ ರೆಕಾರ್ಡ್ಸ್ ಅಂತೂ ಇಲ್ಲ. ಸೃಷ್ಟಿ ಮಾಡಿ ರೆಕಾರ್ಡ್ಸ್ ಮಾಡಿಕಂತ ಇರುವಂಥದ್ದೇ ಆದರೆ ಅವ್ರನ್ನ ಜೈಲಿಗೆ ಕಳಿಸ್ಲಿ, ಇಲ್ಲ ಇವ್ರು ಜೈಲಿಗೆ ಹೋಗ್ಲಿ. ದಯಮಾಡಿ ನಾನು ಹೇಳ್ತಾ ಇರೋದು ಪತ್ರಕರ್ತರಿಗೆ ಮತ್ತು TV ಮಾಧ್ಯಮದವ್ರಿಗೆ ನಾನು ಹೇಳ್ತಾ ಇರೋದು, ಇದ್ರ ಮೂಲಕ ನಿಮ್ಮ ಮೂಲಕ ಇದು ಇಡೀ ಸರ್ಕಾರಕ್ಕೆ ತಲುಪಬೇಕು ಈ ಸುದ್ದಿ. ನಮಗೆ ಇಡೀ ನಮ್ಮ ಈಗ ನಮ್ಮ ಕೃಷ್ಣ ಬೈರೇಗೌಡರು ನಮ್ಮ ಕಂದಾಯ ಸಚಿವರು ಹೇಳ್ತಾರೆ, ದುರಸ್ತಿ ಮಾಡು, ಪ್ರತಿ ಒಂದು ಹಳ್ಳಹಳ್ಳಿಲೂ ದುರಸ್ತಿ ಮಾಡಿ, ವಿದೌಟ್ ಒಂದು ನಯಾ ಪೈಸಾ ರೈತರಿಂದ ಪಡೀದೇನೆ ನಾವು ದುರಸ್ತಿ ಮಾಡಿಕೊಡ್ತೀವಿ ಅಂತ ಬರೀ ಪೇಪರ್ ಸ್ಟೇಟ್ಮೆಂಟಲ್ಲಿ ಹೇಳ್ತಾ ಇದ್ದಾರಾ ಅಥವಾ ಇದನ್ನು ಮಾಡ್ತಾರ, ಕಾರ್ಯಗತಕ್ಕೆ ತರ್ತಾರ? ಅದಕ್ಕೋಸ್ಕರ ಇವತ್ತು ಬಂದು ನಾವು ನಮ್ಮ ಜಮೀನಲ್ಲಿ ಇರ್ತಕ್ಕಂಥ ಜಮೀನನ್ನ, ನಮಗೆ ಕೊಟ್ಟಿರ್ತಕ್ಕಂಥ ಸಾಗುವಳಿ ಚೀಟಿನ, ನಾವು ಮಾಡ್ತಾ ಇರ್ತಕ್ಕಂಥ ಜಮೀನನ್ನ, RTC ಇರುವಂಥ ರೈತರನ್ನ ನೀವು ಬಂದು ಅಲ್ಲಿ ಸರ್ವೆ ಮಾಡಿ, ಆ 90 ಎಕರೆನ ಫುಲ್ ಬೌಂಡ್ರಿ ಫಿಕ್ಸ್ ಮಾಡಿ, ನೀವು ಆ ತದನಂತರ ನೀವು ದುರಸ್ತಿ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ದೋದ್ರೆ ಇಲ್ಲಿ ರೈತರು ವಿಷ ಕೂಡ ಸಾಯುವಂಥ ಪರಿಸ್ಥಿತಿ ಈಗ ಆಲ್ರೆಡಿ ಈಗ ವಿಷ ಕೂಡ ಸಾಯುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಅಂಥದ್ರಲ್ಲಿ ಇವರೂ ಬಂದು ತೊಂದರೆ ಕೊಟ್ಟರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ನಾವು ಇದು ಉಗ್ರ ಚಳುವಳಿ ಮಾಡಬೇಕಾಗುತ್ತೆ. ಇದನ್ನು ಸರ್ಕಾರದ ಗಮನಕ್ಕೂ ತರ್ತೀವಿ, ಕೋರ್ಟ್ಗಳ ಗಮನಕ್ಕೂ ತರ್ತೀವಿ ಅಂತ ಹೇಳ್ತಾ ಇವತ್ತು ಅವ್ರಿಗೆ ತಹಶೀಲ್ದಾರ್ಗೆ ಮತ್ತು ಮಾನ್ಯ ಶಾಸಕರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಮೆಮೊರಂಡಮ್ ಕೊಡುವುದರ ಮೂಲಕ ಈ ಸಭೆ ಸೇರಿದ್ದೀವಿ. ಹಾಗೂ ಈ ಚಳುವಳಿಯ ಈ ಇವತ್ತು ಸಭೆಯಿಂದ ನಾವು ನಿರ್ಗಮಿಸೋದು ಕೂಡ ಈ ಚಳುವಳಿಯ ಮತ್ತೆ ಉಗ್ರ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ. ಅಷ್ಟರೊಳಗಡೆ ನೀವು ದಯಮಾಡಿ ಈ ಸರ್ವೆ ಮಾಡುವಂಥದ್ದನ್ನು ನಿಲ್ಲಿಸಿ, ಏಕಾಏಕಿ ನಮ್ಗೆ ಇಡೀ ಎಲ್ಲರಿಗೂ ನೋಟಿಸ್ ಕೊಟ್ಟು ತದನಂತರ ಅಲ್ಲಿಗೆ ಬಂದು ನೀವು ದುರಸ್ತಿ ಮಾಡಿಸಿ, ತದನಂತರ ನೀವು ಯಾರಿಗೆ ನೀವು ಕೊಡಬೇಕು ಜಮೀನು ಅಥವಾ ಗೌರ್ಮೆಂಟ್ಗೆ ಉಳಿದಂಥ ಜಮೀನು ನೀವು ಏನಾದರೂ ಮಾಡ್ಕೊಳ್ಳಿ, ಬಟ್ ಇಲ್ಲಿ ರೈತರು ಕೊಟ್ಟಿರುವಂಥ ಜಮೀನನ್ನು ದುರಸ್ತಿ ಮಾಡಿಕೊಡಿ ಅನ್ನುವಂಥ ವಿಚಾರನ ತಹಶೀಲ್ದಾರ್ ಅವರಿಗೆ ಮೆಮೊರಂಡಮ್ ಕೊಡುವುದರ ಮೂಲಕ ಇವತ್ತು ಬಂದಿದ್ದೀವಿ. ತಾವು ದಯಮಾಡಿ ಇದನ್ನು ಎಲ್ಲರಿಗೂ ತಿಳಿಸ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ಗ್ರಾಮಸ್ಥರಾದ ಬೋರೇಗೌಡ ಮಾತನಾಡಿ, ನಾವು ಸ್ವಾಧೀನಾನುಭವದಲ್ಲಿರುವಂತಹ ಜಮೀನು ನಮಗೆ ದುರಸ್ತಿ ಮಾಡಿ ಖಾತೆ ಮಾಡಿ ನಮಗೆ ಜಮೀನನ್ನು ಬಿಟ್ಟರೆ ನಮಗೆ ಹುಲಿವಾನದಲ್ಲಿ ಬೇರೆ ಯಾವುದೇ ಜಮೀನುಗಳಿರುವುದಿಲ್ಲ. ನಮ್ಮ ಮತ್ತು ನಮ್ಮ ಮಕ್ಕಳ ಜೀವನೋಪಾಯಕ್ಕೆ ಇದೇ ಆಧಾರವಾಗಿರುತ್ತೆ. ಜಮೀನನ್ನು ದುರಸ್ತಿ ಮಾಡಿ ಅನುಕೂಲ ಮಾಡಿಕೊಡಬೇಕಾಗಿ ಮನವಿ ಮಾಡಿ ಶಾಸಕರು ಹಾಗೂ ಸಚಿವರುಗಳಾದ ಪ್ರಿಯಾಂಕ್ ಖರ್ಗೆ ಹಾಗೂ ಕೃಷ್ಣ ಬೈರೇಗೌಡ ಅವರಿಗೆ ಮನವಿ ಸಲ್ಲಿಸಲಿದ್ದೇವೆ ಎಂದರು.
44ನೇ ಸರ್ವೆ ನಂಬರಲ್ಲಿ 90 ಎಕರೆ ಜಮೀನಿದ್ದು, ಅದರಲ್ಲಿ ಬೇಕಾದಷ್ಟು ಪ್ರಕರಣಗಳು ಕೋರ್ಟಲ್ಲಿ ದಾವೆ ಇವೆ. ಅದನ್ನು ಇವರು ಪೋಡ್ ಮಾಡಿ ಸ್ಕೆಚ್ ಮಾಡಿ ಅದನ್ನು ಯಾವುದೇ ರೈತರಿಗೆ ಅದನ್ನು ಮಾಡಿಕೊಟ್ಟಿಲ್ಲ, ಅದನ್ನು ಅವರು ಪೋಡು ಮಾಡಿಲ್ಲ. ಆಮೇಲೆ ಬೇಕಾದಷ್ಟು ಪ್ರಕರಣ ಇರೋದ್ರಿಂದ ಇವರು ಅದನ್ನು ತೆಗೆದು ನೋಡೇ ಇಲ್ಲ ಅವ್ರನ್ನ. ಹೈಕೋರ್ಟಲ್ಲಿ ಆ ಪ್ರಕರಣ ದಾಖಲಾಗದೆ 44 ನಂಬರ್ ಸಂಬಂಧಪಟ್ಟಂತೆ ಇವರು ಎಲ್ಲೋ MLA ಅವರು ಅಲಾಟ್ ಮಾಡಿಬಿಟ್ರೆ ಮೊರಾರ್ಜಿ ದೇಸಾಯಿ ನಿವೇಶನ ಅಥವಾ ಇನ್ನೊಂದು ಕಸ ವಿಲೇವಾರಿ ಎಲ್ಲದಕ್ಕೂ ವಿಲೇವಾರಿ ಮಾಡಿಬಿಟ್ರೆ ಇಲ್ಲಿ RTC ಇರುವಂಥ ರೈತರುಗಳು ಏನು ಮಾಡಬೇಕು?
ಬನ್ನಿ ಬಾ ಸತೀಶ, ಬನ್ನಿ ಬನ್ನಿ.
ಅವ್ರನ್ನ ಒಕ್ಕಲಿಸ್ಬೇಕು ಅಂತ ಒಂದು. ಎರಡನೇದು, ನಮಗೆ ಮೊದಲೇ ಒಂದು SC ST ಒಂದು ಗಲಾಟೆ ಆಗಿತ್ತು ಉಲ್ವಾನದಲ್ಲಿ. ಆ ಜನಗಳೆಲ್ಲನ ಯಾರು PDO ಅವರು ಮತ್ತು ಉಪಾಧ್ಯಕ್ಷ ಎಷ್ಟು ದುಡ್ಡು ತಿಂದವ್ರೆ, ಸೈಟ್ ಕೊಡ್ತೀನಿ ಅಂದ್ಬಿಟ್ಟು ಅವರೆಲ್ಲರೂ ದುಡ್ಡು ಕೊಟ್ಬಿಟ್ಟು ತಹಸೀಲ್ದಾರರಿಗೆ ಸರ್ವೇಯರ್ಗೆಲ್ಲ ದುಡ್ಡು ಕೊಟ್ಬಿಟ್ಟು ಅವರೆಲ್ಲರೂ ಕರ್ಕೊಂಬಂದವ್ರು ಅಲ್ಲಿಗೆ ಗಲಾಟೆ ಎಬ್ಸೋಕ್ಕೋಸ್ಕರ ಪುನಃ ಇನ್ನೊಂದು ಕೇಸ್ ಆಗಲಿ ನಮ್ಮ ಮೇಲೆ, ರೈತರುಗಳ ಮೇಲೆ ಇನ್ನೊಂದು ಕೇಸ್ ಆಗಲಿ ಅಂತ ಇದು ಮಾಡಿರೋ ತಪ್ಪು. ಸಂದೇಹ ಸಚಿವರು ಕೃಷ್ಣ ಬೈರೇಗೌಡರು ತಗೋ ಹೋಗ್ತೀವಿ. ಮತ್ತು ಇವರು ನಮ್ಮ ಪಂಚಾಯತಿ ಪ್ರಿಯಾಂಕ ಖರ್ಗೆ ಹತ್ರ ಹೋಗ್ತೀವಿ. ಈಗ ಅವರು ಸಸ್ಪೆಂಡ್ ಮಾಡೋಕ್ಕೆ ಅವನು ಬೇಕಾದಷ್ಟು ದುಡ್ಡು ತಿಂದವನೇ ಅವನು PDO ಉಪಾಧ್ಯಕ್ಷ ಇಬ್ಬರು ತಿಂದವ್ರೆ.
PDO.
ಇದು ಕೃಷ್ಣ ಬೈರೇಗೌಡರು ತಗೋ ಹೋಗ್ತೀವಿ, ಅಲ್ಲಿಗೂ ಹೋಗ್ತೀವಿ. ನೀವು ಇದನ್ನು ಸರ್ಕಾರಕ್ಕೆ ತಲುಪಿಸ್ಬೇಕು ತಹಸೀಲ್ದಾರ್ಗೆ. ತಹಸೀಲ್ದಾರರು ಅವತ್ತು ಬೆಳಗಾವಿ ಅಧಿವೇಶನ ನಡೀತಂಥ ಸಂದರ್ಭದಲ್ಲಿ ಅವ್ರು ಯಾರು ಜನಪ್ರತಿನಿಧಿಗಳು ಇಲ್ಲದೇ ಇರುವಂಥ ಟೈಮ್ನಲ್ಲಿ ಬಂದು ಅವರು ದುಡ್ಡು ಇಸ್ಕೊಂಡು ಬಂದು ಅಳತೆ ಮಾಡಿಸಿರೋದು. ಇವರಿಬ್ಬರು ಸಸ್ಪೆಂಡ್ ಆಗಲೇಬೇಕು.
ಈ ಸಂದರ್ಭದಲ್ಲಿ ಹುಲಿವಾನ ಗ್ರಾಮಸ್ಥರಾದ ರಮೇಶ್, ಚಿಕ್ಕಣ್ಣ, ಕೃಷ್ಣ, ಸಂದೀಪ್ ಸೇರಿದಂತೆ ಹಲವರು ಹಾಜರಿದ್ದರು.